ಇಡ್ಲಿ ಪಾತ್ರೆಯಲ್ಲಿ ಮಾಡುವಂಥ ಸಮೋಸ ಅಂತೂ ನೀವು ಎಲ್ಲೂ ತಿಂದಿರ್ಲಕ್ಕಿಲ್ಲ, ಎಂದೂ ಮಾಡಿರ್ಲಕ್ಕಿಲ್ಲ, ನೋಡು ಇರ್ಲಕ್ಕಿಲ್ರಿ. ಬಿಸಿ ಬಿಸಿ ಸಮೋಸ. ಈಗ ನೋಡ್ರಿ ಸಮೋಸ ಇಡ್ಲಿ ಪಾತ್ರೆ ಒಳಗೆ ಮಾಡಿರುವಂಥ aloo samosa ನೋಡ್ರಿ ಎಷ್ಟು ಮಸ್ತ್ನಾಗ ಬಂದಾವ. ಎಷ್ಟು ಚಾ ಪುಡಿ ಹಾಲಿನ ಚಾಕ ಜಾಸ್ತಿನೇ ಮಾಡೀನ್ರಿ ನಾನು ಇವತ್ತು Raithana magalu cooking. ಬರ್ರಿ ಇವಾಗ ಸಮೋಸ ರೆಡಿಗೆ ತೆಗೆದು ನೋಡಮ್ರಿ. ವಾವ್, ಇಲ್ಲಿ ನೋಡ್ರಿ aloo samosa ಎಷ್ಟೊಂದು ಮಸ್ತ್ನಾಗಿ ಸೂಪರ್ ಆಗಿ ರೆಡಿ ನೋಡಿ ಮಾಡೋ ಒಂದಾಗಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ ಮಧ್ಯಾಹ್ನ ಆಗ್ಯದ್ರಿ. ಮಧ್ಯಾಹ್ನ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಸಮೂ ಅಂತ ಇನ್ನೇನು ಸಾಲಿಂತ ಒಂದು ಅರ್ಧ ಗಂಟೆದೊಳಗೆ ಬರ್ಬೋದ್ರಿ. ಸಮೂನಿಗೆ ಸಾಲಿಂದ ಬರ್ತಾನ. ಮತ್ತು ಅದಕ್ಕೆ ನಾನೊಂದು ಸೂಪರ್ ಡೂಪರ್ ರೆಸಿಪಿ ಮಾಡಕತ್ತೀನಿ ರೀ. ಈಗ ಟೈಟಲ್ ನೋಡಿ ಗೊತ್ತಾಗಿರ್ತೀರಿ ನಿಮ್ಗೆ ಇವತ್ತು ಏನು ರೆಸಿಪಿ ಮಾಡಕತ್ತೀನಿ ಅಂತ ಹೇಳ್ರಿ. ಹೌದ್ರಿ, ಇದು ಯಾರ್ದು ವಿಡಿಯೋಸ್ ನೋಡಿಲ್ಲ, ನಾನು ಯಾರ್ದು ವಿಡಿಯೋಸ್ ನೋಡಿ ಮಾಡ್ಲಿಕತ್ತಿಲ್ಲ. ನಾನು ಸ್ವಂತವಾಗಿ ನಾನು ರೆಡಿ ಮಾಡ್ಕೊಂಡಿರೋವಂಥ ಒಂದು ರೆಸಿಪಿ ರೀ. ಏನಪ್ಪ ಅಂತಂದ್ರೆ ರೀ, ಇಡ್ಲಿ ಪಾತ್ರೆ ಒಳಗೆ ಮಾಡುವಂಥ ಸಮೋಸ ಭಾಳ ಅಂದ್ರೆ ಭಾಳ ಕ್ರಿಸ್ಪಿಯಾಗಿ ಮಸ್ತ್ನಾಗಿ, ಅದು ಭೀ ಮೈದಾ ಹಿಟ್ಟು ಉಪಯೋಗಿಸ್ಲಾರ್ದ್ರಿ. ಮೈದಾ ಹಿಟ್ಟ ಸೋಡಾ ಏನು ಇರ್ಲಾರ್ದನ ಈಸಿಯಾಗಿ ಮನ್ಯಾಗಿರೋ ಗೋಧಿ ಹಿಟ್ಟಿಲಿಂತ ಅದು ಭೀ ಇಡ್ಲಿ ಸಾಚೆದೊಳಗೆ ಸಮೋಸ ಮಾಡೋ ರೆಸಿಪಿ ಶೇರ್ ಮಾಡ್ಕೊಳತ್ತೀನಿ ರೀ ಫ್ರೆಂಡ್ಸ್ ನಾನು. ಭಾಳ ಅಂದ್ರೆ ಭಾಳ ಮಸ್ತ್ನಾಗಿರ್ತಾವ್ರಿ. ಇಡ್ಲಿ ಪಾತ್ರೆಯಲ್ಲಿ ಮಾಡುವಂಥ ಸಮೋಸ ಅಂತೂ ನೀವು ಎಲ್ಲೂ ತಿಂದಿರ್ಲಕ್ಕಿಲ್ಲ, ಎಂದೂ ಮಾಡಿರ್ಲಕ್ಕಿಲ್ಲ, ನೋಡು ಇರ್ಲಕ್ಕಿಲ್ರಿ. ಇವತ್ತ ಫಸ್ಟ್ ಟೈಮ್ ನಾನು ಇಡ್ಲಿ ಪಾತ್ರೆ ಒಳಗೆ ಯಾವ ರೀತಿ ಸಮೋಸ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ಲತ್ತೀನಿ ರೀ. ದಯವಿಟ್ಟು ಯಾರು ಮಾತ್ರ ವಿಡಿಯೋಸ್ ಮಾತ್ರ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ನಿಮ್ಮೆಲ್ಲರಿಗೂ ಇಷ್ಟ ಆಗ್ತದ ಈ ವಿಡಿಯೋಸ್ ಅಂತ ಅನ್ಕೊಂಡ ನಾನು ವಿಡಿಯೋಸ್ನ ಮಾಡಕತ್ತೀನಿ ರೀ. ದಯವಿಟ್ಟು ನಿಮ್ಮೆಲ್ಲರಿಗೂ ವಿಡಿಯೋಸ್ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನೀವು ಮಾಡೋ ಒಂದು ಲೈಕ ನಮಗೆ ಸ್ಫೂರ್ತಿ ರೀ ಫ್ರೆಂಡ್ಸ. ಮತ್ತು ಅದೇನಾದರೂ ತಪ್ಪಿದ್ರೆ ಕಮೆಂಟ್ ಕೂಡ ಮಾಡಿ ಹೇಳ್ರಿ, ಅದನ್ನು ನಾವು ಮುಂದಿನ ವಿಡಿಯೋಸ್ನೊಳಗೆ ತಿದ್ಕೋತೀವಿ. ನಿಮ್ಮೆಲ್ಲರಿಗೂ ಇಷ್ಟ ಆಗ್ತದಂತ ಅನ್ಕೊಂಡ ಇವತ್ತು ನಾನು ಮತ್ತು ಅದ್ರ ಜೊತೆ ಸ್ಪೆಷಲ್ ಚಾ ಕೂಡ ಮಾಡ್ತೀನಿ ರೀ. ಯಾಕಂದ್ರೆ ಸಂಜೆ ಟೈಮ್ನಾಗ ನಾನು ಮಾಡಕತ್ತೀನಿ ರೀ. ಟೈಮ್ಗೆ ನಾಲ್ಕು ಗಂಟೆ ಆಲಾಕ ಬಂದದ್ರಿ. ಸಂಜೆ ಟೈಮ್ ಮಾಡಕತ್ತಿನ ಮೇಲೆ ಸಮೋಸ ಜೊತೆ ಚಾ ಅಂತೂ ಬೇಕೇ ಬೇಕಲ್ರಿ. ಅದಕ್ಕೆ ಸ್ಪೆಷಲ್ ಚಾ ಮಾಡ್ತೀನಿ, ಮಸಾಲ ಚಾ ಮಾಡ್ತೀನಿ. ಸ್ಪೆಷಲಾಗಿ ಒಂದು ಮಸಾಲ ಚಾ, ಬಿಸಿ ಬಿಸಿ ಇಡ್ಲಿ ಪಾತ್ರೆಯಲ್ಲಿ ಮಾಡುವಂಥ ಸಮೋಸ ಅದೆಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬರ್ರಿ ಹಂಗಿದ್ರ ತಡ ಮಾಡ್ಲಾರ್ದ ರೆಸಿಪಿನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎರಡು ಮೀಡಿಯಮ್ ಸೈಜ್ ಆಲೂಗಡ್ಡಿ ಕುದಿಲಿಕ್ಕೆ ಇಟ್ಟೀನಿ ರೀ ಗ್ಯಾಸಿನ ಮ್ಯಾಗ. ಅಂದ್ರೆ ಮೆತ್ತಗತ್ನೆ ಕುದಿಬೇಕು ರೀ ಇವು ಚಂದತ್ನಾಗಿ. ಈ ರೀತಿ ಸಣ್ಣಗೆ ಕಟ್ ಮಾಡೀನಿ ರೀ ನಾನು, ಅದ್ರಸ್ಲಿಕ್ಕೆ ಜಲ್ದಿ ಕುದ್ದಾವ ಅಂತ ಹೇಳಿ. ಅವ ಮೊದ್ಲ ತೊಳೆದಿನಿ ರೀ ಆಲೂಗಡ್ಡಿ, ತೊಳೆದ ಈಗ ಕುದಿಸ್ಲಕ್ಕೆ ಇಟ್ಟಿ ನೋಡ್ರಿ ಗ್ಯಾಸಿನ ಮ್ಯಾಗ. ಇವಾಗ ಆಲೂಗಡ್ಡಿ ಕುದಿಲ್ರಿ ಈ ಕಡೆ ನಾವು ಸಮೋಸಕ್ಕೆ ಹಿಟ್ಟು ರೆಡಿ ಮಾಡ್ಕೊಳಮ್ರಿ. ಈಗ ನೋಡ್ರಿ ಆಲೂಗಡ್ಡಿ ಅಂತೂ ಕುದ್ದವ್ರಿ. ಈಗ ಗ್ಯಾಸನ್ನ ಬಂದ್ ಮಾಡಿಬಿಡಮ್ರಿ. ಆಲೂಗಡ್ಡಿ ಮೆತ್ತಗೆ ಚಂದ ಕುದ್ದವ್ರಿ ಇವ. ಈಗ ನೋಡ್ರಿ ಗೋಧಿ ಹಿಟ್ಟು ತೊಗೊಂಡಿನ್ರಿ ಇಲ್ಲೇ. ಈ ಗೋಧಿ ಹಿಟ್ಟನ್ನ ಜಲ್ದಿ ಇಟ್ಕೊಂಡ್ಬಿಡ್ತೀನಿ ರೀ. ನೋಡ್ರಿ ಈಗ ನೋಡ್ರಿ ಹಿಟ್ಟ ಜಲ್ದಿ ಇಟ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪನ್ನ ಹಾಕೊಂಡಿನ್ರಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡ ಹಿಟ್ಟ ಫುಲ್ ಗಟ್ಟಿಯಾಗಿರ್ಬೇಕು ರೀ. ಸಮೋಸಕ್ಕೆ ಯಾವ ರೀತಿ ಇರ್ಬೇಕಂದ್ರೆ ಫುಲ್ ಗಟ್ಟಿ ಇರ್ಬೇಕು ರೀ. ನಾವು ಈಗ ಚಪಾತಿಗೆಲ್ಲ ನಾತೇವಲ್ರಿ ಹಿಟ್ಟ, ಆ ರೀತಿ ಇರಬಾರ್ದು, ಫುಲ್ ಗಟ್ಟಿಯಾಗಿರ್ಬೇಕು. ಅದಕ್ಕೆ ಹಿಂಗೆ ಸ್ವಲ್ಪ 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 ನೀರನ್ನು ಹಾಕೊಂಡ ಜಾಸ್ತಿ ಒಮ್ಮಲಿಗೆ ಹಾಕೊಳಕ್ಕೆ ಹೋಗ್ಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಇದನ್ನ ಗಟ್ಟಿಯಾಗಿ ನಾದಿ ತೊಗೋತೀನಿ ರೀ ಇದು ಹಿಟ್ಟನ್ನು.
ಹ್ಞೂ
ನೋಡಿರಿ,
ಹ್ಞೂ ಯಾರು ಕೇಳ್ಯಾರ ಏನಂತ ಹೇಳಿ ನಮ್ಮ ಬರ್ತೀನಿ.
ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಚಂದ ಕಲ್ಸ್ಕೊಂಡು ಹಿಟ್ಟು ನಾವು ಎಷ್ಟು ಚಂದ ನಾದ್ತೇವೆ ನೋಡ್ರಿ, ಸಮೋಸ ಅಷ್ಟು ಮಸ್ತ್ನಾಗ ಬರ್ತಾವೆ.
ಹಾಂ, ಹಂಗೆ ಮಾಡು.
ನೀವು ಬೇಕಂದ್ರೆ ಇದಕ್ಕೆ ಎಣ್ಣೆ ಹಾಕಿ ನಾದ್ಬೋದು ರೀ. ನಾನಿಲ್ಲಿ ಎಣ್ಣೆ ಅದೇನು ಹಾಕಿಲ್ಲ.
ಹ್ಞೂ ಸರಿ,
ಈಗ ನೋಡ್ರಿ, ಇದು ಹಿಟ್ಟನ್ನು ಗಟ್ಟಿಯಾಗಿ ನಾದೀನಿ ನೋಡ್ರಿ, ಕಾಣಿಸ್ತಿರ್ಬೋದು ಎಷ್ಟು ಗಟ್ಟಿಯಾಗದ ಅಂತೇಳಿ. ಈ ರೀತಿ ಫುಲ್ ಗಟ್ಟಿಯಾಗಿರ್ಬೇಕ್ರಿ. ಈಗ ಆಲೂಗಡ್ಡೆ ಕುದಿಸಿವ ನೋಡಮ್ರಿ. ಆಲೂಗಡ್ಡೆ ಕುದ್ದವ್ರಿ ಈಗ ಇಳಿಸಿನ್ರಿ ತಳಗ ಕುದ್ಮೇಲನ ಹಿಟ್ಟು ನಾದ್ರಿ. ನಾನು ಹಿಟ್ಟು ನಾ ಮೊದಲೇ ನಾದ್ಬೇಕಂದೆ ಆಲಿಲ್ಲ. ಈಗ ಕುದ್ದಿ ತಳಗಿಸ್ನಿಲ್ರಿ, ಅವ ಸಿಪ್ಪಿ ಸುಲ್ಬಿಟ್ಟ ತೊಗೊಳಮ್ರಿ ಆಲೂಗಡ್ಡೆ. ಇವ ಆಲೂಗಡ್ಡೆ ಏನವಲ್ರಿ, ಇವ ಸಿಪ್ಪಿನ ಸುಲ್ಬಿಟ್ಟು ತೊಗೊಳಮ್ರಿ. ನೋಡ್ರಿ, ಮೆತ್ತ ಕುದ್ದವ್ರಿ ಆಲೂಗಡ್ಡೆ ಅಂತೂ ಏನ ಸಿಪ್ಪಿ ಸುಲಿಯೋದಂತೂ ಈಸಿಯಾಗಿ ಬರ್ತದೆ ರೀ. ನೋಡ್ರಿ, ಈ ರೀತಿ ಆಲೂಗಡ್ಡೆ ಎಲ್ಲ ಆಲೂಗಡ್ಡಿನ ಸಿಪ್ಪಿ ಸುಲ್ಬಿಟ್ಟು ತೊಗೋತೀನಿ ರೀ. ಇವ ಆಲೂಗಡ್ಡೆ ಸಿಪ್ಪಿ ಸುಲ್ ತೊಗೊಂಡಿನ್ರಿ. ಈಗ ಇವ ಈ ರೀತಿ ಸಣ್ಣ ಹತ್ನಾಗಿ ಹೊಡ್ಕೊಂಬಿಡಮ್ರಿ ಕೈಲಿಂತ, ಈಸಿಯಾಗಿ ಹೊಡಿತಾವ್ರಿ ಇವೇನು. ನೀವು ಮ್ಯಾಶರ್ ಇದ್ರೆ ಅದರಲ್ಲಿ ಮ್ಯಾಶ್ ಮಾಡ್ಬೋದು ರೀ. ನಾನಿಲ್ಲಿ ಕೈಲಿಂತನ ಹೊಡಿಲತ್ತೀನಿ ರೀ ಆಲೂಗಡ್ಡೆ. ನೋಡ್ರಿ, ಈ ರೀತಿ ಕೈಯಿಂದ ಹೊಡ್ಕೊಂಬಿಡಮ್ರಿ. ನೋಡ್ರಿ, ಇಲ್ಲಿ ಆಲೂಗಡ್ಡಿನೂ ಹೊಡ್ಕೊಂಬಿಟ್ಟಿನ ಕೈಲಿಂತ. ಈಗ ರೆಡಿ ಐತ್ರಿ ಆಲೂಗಡ್ಡೆ ಅಂತ್ರ. ಈಗ ನೋಡ್ರಿ, ಗ್ಯಾಸ್ ಹಚ್ಚಿನ್ರಿ. ಗ್ಯಾಸಿನ ಮ್ಯಾಗ ಒಂದು ಪ್ಯಾನ್ ಇಟ್ಟಿನ್ರಿ. ಅದಕ್ಕೀಗ ಒಂದು ಚಮಚದಷ್ಟು ಎಣ್ಣೆನ ಹಾಕೊಂತೀನಿ ರೀ. ನೋಡ್ರಿ, ಸ್ವಲ್ಪ ಎಣ್ಣೆ ಹಾಕೊಂಡಿನ್ರಿ. ಇದೇ ಪ್ಯಾನಿಗೆ ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕೊಂಡಿನ್ರಿ. ಇವಾಗ ಜೀರಿಗೆ ಸಾಸ್ವೆ ಚಟಪಟ ಅಂಥೇಳಿ ಸಿಡಿಬೇಕ್ರಿ. ಇಲ್ಲಿ ಏನು ಆಲೂಗಡ್ಡೆ ಮ್ಯಾಶ್ ಮಾಡ್ಕೊಂಡಿಲ್ರಿ, ಅಲ್ಲೇ ನೋಡ್ರಿ ಒಂದು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಒಂದು ಎರಡು ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿನ್ರಿ. ಈಗ ಇಲ್ಲೇ ಏನಂತಾರೆ ಜೀರಿಗೆ ಸಾಸ್ವೆ ಸ್ವಲ್ಪ ಚಟಪಟ ಅನ್ನೋದ್ರಾಗವಾರ ಈಗ ನೋಡ್ರಿ ಕೇಳಿಸ್ತಿರ್ಬೋದು ರೀ ಶಬ್ದ, ಚಟ್ಪಟ್ಟಲತ್ತವ. ಈಗ ಇದಕ್ಕೆ ನಾನು ಸಣ್ಣ ಕಟ್ ಮಾಡಿದ್ದ ಉಳ್ಳಾಗಡ್ಡಿನವಲ್ರಿ ಇವು ಹಾಕೊಂಡ್ಬಿಡ್ತೀನಿ ರೀ. ಮತ್ತು ಮೆಣಸಿನ್ಕಾಯಿ ರೀ. ಆಲೂಗಡ್ಡೆ ಸ್ಟಫಿಂಗ್ ರೆಡಿ ಮಾಡ್ಕೊಳಮ್ರಿ. ಮೊದ್ಲು ಎರಡು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳಮ್ರಿ. ಹಸಿ ಬಿಸಿ ಅಂತಾರಲ್ರಿ, ಆ ರೀತಿ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ಇದಕ್ಕೆ ರುಚಿ ತಕ್ಕಷ್ಟ ಉಪ್ಪನ್ನ ಹಾಕೊಲತ್ತೀನಿ ರೀ. ರುಚಿ ತಕ್ಕಷ್ಟ ಉಪ್ಪು ಮತ್ತು ಸ್ವಲ್ಪ ಸ್ವಲ್ಪ ಅರ್ಶಿಣ ಪೌಡ್ರ್ ರೀ, ಒಂದು ಚಿಟ್ಗಿ, ಒಂದು ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಪುಡಿ. ಜಾಸ್ತಿ ಮಸಾಲೆ ಯೂಸ್ ಮಾಡಿಲ್ಲ ನಾನು, ಜಸ್ಟ್ ಸ್ವಲ್ಪ ಅಷ್ಟು ಹಾಕೀನಿ. ಈಗ ಇದೆಲ್ಲ ಹಾಕಿ ಸ್ವಲ್ಪ ತಿರುವಿ ಈಗ ಗ್ಯಾಸ್ ಫ್ಲೇಮ್ ಮೀಡಿಯಮ್ ಮಾಡಿ ಈಗ ನಾವು ಆಲೂಗಡ್ಡೆ ಏನು ರೆಡಿ ಮಾಡ್ಕೊಂಡಿಲ್ರಿ ಅದನ್ನು ಹಾಕೊಳಮ್ರಿ.
ಈಗ ನಾವು ರೆಡಿ ಮಾಡಿಟ್ಟಿರೋ ಆಲೂಗಡ್ಡಿನ ಕುದಿಸಿ ಒಡೆದಿಟ್ಟಿದ್ದ ಆಲೂಗಡ್ಡೆ ಸ್ಟಫಿಂಗ್ ಇದಕ್ಕೆ ಹಾಕೊಂಡು ನೋಡ್ರಿ ಈಗ ಮಿಕ್ಸ್ ಮಾಡ್ಕೊಳಂಬ್ರಿ. ಇದು ಚಂದ ಹೊತ್ನಾಗಿ ಇದು ಕೂಡ್ಬೇಕ್ರಿ ಎಲ್ಲದ್ರ ಜೊತೆ. ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ ರೀ. ಈಗ ನೋಡ್ರಿ ಸಮೋಸ ಸ್ಟಫಿಂಗ ರೆಡಿ ಆಯಿತು. ಈಗ ಗ್ಯಾಸನ್ನ ಬಂದ್ ಮಾಡೋದೇನು ಬ್ಯಾಡ್ರಿ, ಚಾಲೂನೇ ಇರಲಿ. ಇದ್ರ ಮ್ಯಾಗ ಇಡ್ಲಿ ಪಾತ್ರೆ ಇಡಮ್ರಿ. ಈಗ ರೀ ಆಲೂಗಡ್ಡೆ ಸ್ಟಫಿಂಗ್ ಅಂತೂ ರೆಡಿ ಆಗ್ಯದ್ರಿ. ಈಗ ಸಮೋಸ ಮಾಡಾಕ ಇಡ್ಲಿ ಪಾತ್ರೆ ಒಳಗೆ ಮಾಡತ್ನಿಲ್ರಿ. ಇಡ್ಲಿ ಪಾತ್ರೆಗ ಬಿಸಿ ಇಡಮ್ರಿ. ಈಗ ಮೊದ್ಲು ಬಿಸಿ ಇಟ್ಟ ಲಟ್ಸ್ಕೊಳಮ್ರಿ. ಹಿಟ್ಟನ್ನು ನೆನೆದ್ರಿ. ಈಗ ಈಗ ಇದು ಸೈಡಿಗೆ ಇಡಮ್ರಿ ಸ್ವಲ್ಪ ತಣ್ಣಗಲಕ. ಈಗ ನೋಡ್ರಿ ನಾನು ಇಡ್ಲಿ ಸಚ್ಚೆ ತೊಗೊಂಡೀನಿ ರೀ. ಅದ್ರೊಳಗೆ ನೀರು ಹಾಕಿ ನೀರನ್ನು ಬಿಸಿ ಇಟ್ಟಿನ್ರಿ. ಈಗ ಈ ಕಡೆ ನೀವು ನೀರು ಕುದಿ ಬರ್ಬೇಕ್ರಿ. ಈಗ ಮ್ಯಾಗ ಮುಚ್ಚಿಡಮ್ರಿ. ಈಗ ನೋಡ್ರಿ ನಾನು ರೊಟ್ಟಿ ಕಾಲು ತೊಗೊಂಡೀನಿ. ಈಗ ನಾವು ರೆಡಿ ಮಾಡಿ ಇಟ್ಟಿರುವಂಥ ಸಮೋಸ ಹಿಟ್ರಿ. ಇದನ್ನು ಸ್ವಲ್ಪ ಈ ರೀತಿ ಮಿದ್ಕೊಳಂಬ್ರಿ. ಮೊದ್ಲ ಮಿದ್ಕೊಂಡ ಉಳ್ಳಿಗಳು ಕಟ್ ಮಾಡ್ಕೊಳಂಬ್ರಿ. ನೋಡ್ರಿ ಇಷ್ಟಿಷ್ಟು ಇಷ್ಟಿಷ್ಟ ಉಳ್ಳಿಗಳು ಕಟ್ ಮಾಡ್ಕೊಂಡ ಇದನ್ನು ಲಟ್ಟಿಸ್ಕೊಳಂಬ್ರಿ ಒಂದೊಂದು ಉಳ್ಳಿಗಳು. ನೋಡ್ರಿ ಈ ರೀತಿ ರೌಂಡಾಗಿ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಚ್ಚಿನ್ರಿ ನಾನು, ಸ್ವಲ್ಪ ಸ್ವಲ್ಪ ರೀ, ಇಲ್ಲಿಕಂದ್ರೆ ಲಟ್ಸಕ್ಕೆ ಬರಲ್ಲ. ಹಿಟ್ಟು ಹಚ್ಚಿನೂ ನೀವು ಲಟ್ಟಿಸ್ಬೋದು ರೀ. ನಾನು ಸ್ವಲ್ಪ ಎಣ್ಣಿನ ಹಚ್ಚಿನ ಲಟ್ಸೀನಿ ರೀ. ಈಗ ನೋಡ್ರಿ ಇದು ಉದ್ದಕ್ಕೆ ಲಟ್ಟಿಸ್ಕೋಬೇಕ್ರಿ. ಕಾಣಿಸ್ತದಲ್ರಿ ಈ ರೀತಿ ಉದ್ದಕ್ಕೆ ಲಟ್ಟಿಸ್ಕೊಂಡೇನ್ರಿ. ಸ್ವಲ್ಪ ಜಾಸ್ತಿ ತೆಳ್ಳಗೈತ್ರಿ ನಂದು, ಸ್ವಲ್ಪ ಇನ್ನೊಂದು ಸ್ವಲ್ಪ ದಪ್ಪ ಆದ್ರೂ ಚಲೋ ಆತಾವ್ರಿ. ಈಗ ಇದನ್ನು ಎರಡು ಭಾಗವಾಗಿ ಕಟ್ ಮಾಡ್ಕೋಬೇಕ್ರಿ. ಚಾಕು ಇದ್ರೆ ಚಲೋ ಆಗ್ತದ್ರಿ, ಚಾಕು ಇಲ್ಲ ನಂಬಲ್ಲಿ. ನೋಡ್ರಿ ಈ ರೀತಿ ಎರಡು ಭಾಗ ಕಟ್ ಮಾಡ್ಕೊಡಿಯಲ್ರಿ. ಈಗ ಇದನ್ನು ಈ ರೀತಿ ಹಿಡ್ಕೊಂಡ, ಇದು ಈ ರೀತಿ ಹಿಡ್ಕೊಂಡ ನೋಡ್ರಿ ಈ ರೀತಿ ಇದನ್ನು ಮಡ್ಚ್ಕೊಂಡ್ಬಿಡ್ಬೇಕ್ರಿ. ನೀವು ಸ್ವಲ್ಪ ನೀರು ಹಚ್ಚಿ ಮಾಡಿಸಿದ್ರು ನಡೀತದ್ರಿ, ನಾನು ಮಾತ್ರ ಹಾಗೆ ಮಡ್ಚಿ ನೋಡ್ರಿ. ಭಾಳ ಜಲ್ದಿ ಜಾಯಿಂಟ್ ಆಗಿಬಿಡ್ತಾರೆ ಇದೇನು. ಅದಕ್ಕೆ ನಾನು ನೀರನ್ನು ಹಚ್ಚಿಲ್ರಿ, ಸ್ವಲ್ಪ ನೀರನ್ನು ಹಚ್ಚನು ಬೋದ್ರಿ. ಈ ರೀತಿ ಇದನ್ನು ಮಡ್ಚ್ಕೊಂಡ ಈಗ ಇದ್ರೊಳಗೆ ನಾವು ರೆಡಿ ಮಾಡಿದ್ದ ಆಲೂಗಡ್ಡೆ ಸ್ಟಫಿಂಗ್ ಏನದಲ್ರಿ ಇದನ್ನು ಹಾಕೊಳಮ್ರಿ.
ಒಂದು ಚಮಚಲಿಂತ ನೋಡ್ರಿ. ಈ ಆಲೂಗಡ್ಡೆ ಸ್ಟಫಿಂಗ ಇದ್ರೊಳಗೆ ಹಾಕಿ ಇದು ಏನದಲ್ರಿ, ಇದು ಒಂದು ಸ್ವಲ್ಪ ಒಂದು ಫೋಲ್ಡ್ ಮಾಡಮ್ರಿ. ಅಂದ್ರೆ ಈ ರೀತಿ ಒಂದು ನಿಲ್ಗಿ ಥರ ರೀ, ಇಲ್ಲಿ ಕಾಣಿಸ್ತಲ್ರಿ, ಈ ರೀತಿ ಫೋಲ್ಡ್ ಮಾಡ್ಕೋಬೇಕ್ರಿ. ಫೋಲ್ಡ್ ಮಾಡಿ ಈ ಜಾಯಿಂಟಿಗೆ ಈ ಜಾಯಿಂಟಿಗೆ ಜಾಯಿಂಟ್ ಮಾಡ್ಕೊಂಡ ಈ ಕಡೆ ಜಾಯಿಂಟ್ ಮಾಡ್ಕೊಂಬಿಡಮ್ರಿ. ಭಾಳ ಈಸಿಯಾಗಿ ಜಾಯಿಂಟ್ ಆಗ್ಬಿಡ್ತವೆ.
ತಗೋ ಮಮ್ಮಿ, ಅಲ್ಲಿನ ಪ್ಯಾಕೆಟ್ ತನ್ನನ್ ಪಾನಿಪುರಿ ತಿನ್ನಕ್ ಬರ್ತಿಲ್ಲ.
ಹ್ಞೂ ಇಡು ನೋಡ್ರಿ. ಈಗ ಇದು ಸ್ವಲ್ಪ ಈ ರೀತಿ ಇಡಮ್ರಿ.
ಮಮ್ಮಿ, ಹಸಿರು ಪ್ಯಾಕೆಟ್ ತಗೋ, ಹಸಿರಿನ ಪ್ಯಾಕೆಟ್.
ಹಾಂ ಮಗ ತೋತೀನಿ ನೋಡ್ರಿ, ಕಾಣಿಸ್ತಲ್ರಿ ಎಷ್ಟು ಈಸಿಯಾಗಿ ಸಮೋಸ ರೆಡಿ ಆಯ್ತು ರೀ. ಈಗ ಅದೇ ರೀತಿ ಈ ರೀತಿ ಕೈಯೊಳಗೆ ಹಿಡ್ಕೊಂಡ ಈ ರೀತಿ ಫೋಲ್ಡನ್ನು ಮಾಡ್ಕೊಂಬಿಡಮ್ರಿ. ಸ್ವಲ್ಪ ನೀವು ನೀರು ಹಚ್ತೀರಂದ್ರೆ ಹಚ್ಚ್ರಿ, ಯಾಕಂದ್ರೆ ಹಿಟ್ಟು ಹಚ್ಚಿದ್ರೆ ನೀರು ಹಚ್ಬೇಕಾಗ್ತದ.
ಎಲ್ಲಿ?
ಏನು ತಂದಿದಿ?
ಸರ್ಕಾರ. ಹ್ಮ್.
ಅಲ್ಲೇ ಇಡು. ಕಲಬುರಗಿ ಕೊಟ್ರೆ
ಕಿಲಿ ಕೊಟ್ಟ ನಾವು ಇದು ಇದು ಕಬಾಬ್ ಮಾಡಿ ದೌಡ್ ತಿಂತೀನಿ, ಬಕ್ಳು ತಂದೀನಿ. ಒಂದು ಕಿಲೋ ತಂದೀನಿ.
ಏಟ್ ತಂದಿರಿ? ಹ್ಞೂ
ಸಿಕ್ಸ್ಟಿ ಫೈವ್. ಈಗ ಏನದ ಅವೇನ ವಡಪಾವ,
ಏನು ಸಮೋಸ?
aloo samosa.
ಹ್ಞೂ ತಿಂತೀರಿ
ತುಲ್ಲಾಗ ತಿಂದ ನಾ ಏನು ಮಾಡುವ? ಮುರಿದು ನೋಡು.
ನೋಡ್ರಿ. ಸರಿಯಾಗಿ ಜಾಯಿಂಟ್ ಮಾಡ್ಕೊಂಡೀನಿ ನೋಡ್ರಿ. ಇದೇ ರೀತಿ ನಾನೀಗ ಎಲ್ಲ ಸಮೋಸನೂ ರೆಡಿ ಮಾಡ್ಕೋತೀನಿ ರೀ. ನೋಡ್ರಿ, ನಾನು ಸಮೋಸಗಳು ರೆಡಿ ಮಾಡ್ಕೊಂಡೇನಿ ರೀ. ಇಡ್ಲಿ ಸಾಚಕ ಸ್ವಲ್ಪ ಎಣ್ಣೆ ಒರ್ಸ್ಗತ್ತಿ ನೋಡ್ರಿ. ನೋಡ್ರಿ, ಈ ರೀತಿ ಸ್ವಲ್ಪ ಸ್ವಲ್ಪ ಎಣ್ಣೆ ಒರೆಸ್ಕೊಂಡ ಈಗ ನಾವು ರೆಡಿ ಮಾಡಿದ ಸಮೋಸ ಏನವಲ್ರಿ ಇಡ್ಲಿ ಸಾಚದಾಗ ಇಟ್ಕೊಳ್ಳಂಬ್ರಿ. ನೋಡ್ರಿ, ಈ ರೀತಿ ಕಾಣಿಸ್ತಿರ್ಬೋದ್ರಿ. ಈ ರೀತಿ ಎಲ್ಲ ಸಮೋಸಗಳ ಇಡ್ಲಿ ಪಾತ್ರೆ ಒಳಗೆ ಇಟ್ಕೊಂಡೇನ್ರಿ. ನೋಡ್ರಿ, ನಾವು ರೆಡಿ ಮಾಡಿರೋ ಈ ಸಮೋಸನ ನೀರ ಕುದಿ ಬಂದವ್ರಿ. ಈ ಕುದಿ ಬಂದವಲ್ರಿ ನೀರ ಇದ್ರೊಳಗೆ ಇಟ್ಬಿಡಮ್ರಿ ಕರೆಕ್ಟಾಗಿ. ನೋಡ್ರಿ, ಇಡ್ಲಿ ಪಾತ್ರೆ ಒಳಗೆ ಬಿಸಿ ಬಿಸಿ ಸಮೋಸ ಇನ್ನೇನ ರೆಡಿ ಆತಾವ್ರಿ. ಈಗ ಮ್ಯಾಲ್ ಮುಚ್ಚಿ ಈ ಸಮೋಸನ ರೆಡಿ ಬಿಡಮ್ರಿ. ಸಮೋಸ ರೆಡಿ ನೋಡಮ್ರಿ. ನೋಡ್ರಿ, ಸಮೋಸ ಅಂತೂ ಕುದ್ದಾವ್ರಿ. ಈಗ ಗ್ಯಾಸನ್ನು ಬಂದ್ ಮಾಡಮ್ರಿ. ನೋಡ್ರಿ, ಕುದೀತಿರೋ ಸಮೋಸ. ಈಗ ನೋಡ್ರಿ, ಗ್ಯಾಸ್ ಮ್ಯಾಗ ಕಡಾಯಿ ಇಟ್ಟೀನಿ ಬಿಸಿ ಅಲಕ. ಈ ಕಡಾಯಿ ಎದಕ್ಕಪ್ಪ ಅಲತ್ತೀರಿ ಹೇಳ್ತೀನಂತ ಬರ್ರಿ. ಈ ಕಡಾಯಿಗೆ ಮೊದ್ಲ ಎಣ್ಣಿನ ಹಾಕೋತೀನಿ ರೀ.
ಸಮೋಸ ಸಮೋಸ ಬಲ್ಲಿತಾರೆ, ಸಮೋಸ ಸಮೋಸ ಸಣ್ಣ ಪಾಪ ಸಮೋಸ ಬಲ್ಲಿತಾರೆ ಸಣ್ಣ ಪಾಪ.
ನೋಡ್ರಿ, ಸ್ವಲ್ಪ ಎಣ್ಣೆ ಹಾಕೊಂಡಿನ್ರಿ. ನೀವು ಹೇಳ್ಬೋದ್ರಿ, ನೀವ ಮತ್ತೆ ಎಣ್ಣೆ ಕರ್ದ ಮಾಡಿರಲ್ರಿ ಸಮೋಸ, ಇದೇ ನಮಗಾಯ್ತು ಅಂತ ಹೇಳ್ಬೋದ್ರಿ. ಈ ರೀತಿ ನಾವು ಒಂದು ಸರ್ತಿ ಕುದಿಸ್ಬಿಟ್ಟ ತೋತೇವೆ ನೋಡ್ರಿ, ಸಮೋಸ ಭಾಳ ಕ್ರಿಸ್ಪಿಯಾಗಿನೂ ಬರ್ತಾವ. ಮತ್ತು ಇನ್ನಿನ್ನ ಇನ್ನೊಂದೇನಪ್ಪ ಅಂದ್ರೆ ಎಣ್ಣೆ ಕಡಿಮೆ ಕುಡಿತಾವ್ರಿ. ಈಗ ಎಣ್ಣೆ ಇಷ್ಟಪಡ್ಲಾರ್ದವ್ರಿಗೆ ನೋಡ್ಬೋದ್ರಿ ನೀವು, ಇವ ಎಣ್ಣಿನೇ ಕುಡಿಯಂಗಿಲ್ರಿ ಒಟ್ಟ. ಈ ರೀತಿ ಮಾಡ್ಕೊಂಡು ಸಮೋಸ ನೀವು ಒಂದ್ ಸರ್ತಿ ನೀವು ಮಾಡಿದ್ರೇನ ಗೊತ್ತಾಗ್ತದ್ರಿ ಅದು ಎಣ್ಣೆ ಯಾವ ಸಮೋಸ ಎಣ್ಣೆ ಜಾಸ್ತಿ ಕುಡಿತಾವ, ಯಾವ ಸಮೋಸ ಎಣ್ಣೆ ಕುಡಿಯಂಗಿಲ್ಲ ಅಂತೇಳಿ. ಈ ರೀತಿ ಸಮೋಸ ಮಾಡ್ಕೊಂಡ್ರೆ ಒಟ್ಟ ಎಣ್ಣೆ ಕುಡಿಯಂಗಿಲ್ರಿ. ಈಗ ನೋಡ್ರಿ, ನಾನು ಎಣ್ಣೆ ಬಿಸಿ ಅಂತ ಹಿಟ್ಟು ನೋಡಿದ್ರಿ, ಒಂದು ಸ್ವಲ್ಪ ಹಿಟ್ಟು ಹಾಕಿ ಎಣ್ಣೆ ಅಂತೂ ಇವಾಗ ಬಿಸಿ ಆಗ್ಯದ್ರಿ. ಈಗ ನಾವು ಸಮೋಸ ರೆಡಿ ಮಾಡಿ ಇಟ್ಕೊಂಡಿರೋ ಸಮೋಸ ಒಂದೊಂದು ಹಾಕೊಂಡು ಫ್ರೈ ಮಾಡ್ಕೊಳಮ್ರಿ. ನೋಡ್ರಿ, ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗ ಇರ್ಲಿದ್ರಿ ಭಾರಿ ಮಸ್ತ್ನಾಗ ರೀ.
ಅಮ್ಮಿ ಪೂರಿ ಆಯ್ತು.
ನೋಡ್ರಿ, ಇವಾಗ ಕುದಿಸಿದ್ದ ಸಮೋಸ ರೀ.
ವಾ
ಆದ್ರೂ ನೋಡ್ರಿ ಎಷ್ಟು ಚಂದ ಹೊಂಟಾವ, ಭಾಳ ಅಂದ್ರೆ ಭಾಳ ರೀ ಇವ.
ಅಮ್ಮಿ ಪೂರಿ ಆಗಲ್ಲ.
ಈಗ ಇದನ್ನ ತಿರುವಿ ಹಾಕೊಳಮ್ರಿ.
ಅಮ್ಮಿ ಪೂರಿ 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 ಮಮ್ಮಿ ಸಮೋಸ ಪೂರಿ
ಗ್ಯಾಸ್ ಫ್ಲೇಮ್ ಮೀಡಿಯಮ್ನಾಗ ಇಟ್ಟ ಫ್ರೈ ಮಾಡ್ಕೊಳಮ್ರಿ. ಎಣ್ಣೆ ಅನ್ನೋದ ಕುಡಿಯಂಗಿಲ್ರಿ ಇವ, ಅಷ್ಟು ಕಡಿಮೆ ಎಣ್ಣೆ ಒಳಗೆ ಇವ ರೆಡಿ ಆತಾವ್ರಿ. ಈ ರೀತಿ ಮಾಡ್ಕೊಂಡ್ರೆ ನಾವು ಸಮೋಸಾನ. ಸಮೋಸ ದೊಡ್ಡವಲ್ರಿ, ಅದಕ್ಕೆ ನಾನು ಒಂದೊಂದ ಫ್ರೈ ಮಾಡ್ಕೊತೀನಿ ರೀ. ಈ ರೀತಿ ಸ್ವಲ್ಪ ಮ್ಯಾಲ ಬಿಸಿ ಬಿಸಿ ಎಣ್ಣೆ ಹಾಕೊಳ್ಳೋದ್ರಿಂದ ಭಾಳ ಜಲ್ದಿ ಕಲರ್ ಚೇಂಜ್ ಆಗ್ಬಿಡ್ತಾವ್ರಿ.
ಸಮೋಸ ಪಾದತಿಕ್ಕಿಲ್ಲ ಕರಿತ ಅದೇ ಸಮೋಸ ಸಮೋಸ ಅಂತ ಸಮೋಸ
ನೋಡ್ರಿ ಸಮೋಸ ಯಾವ ರೀತಿ ಫ್ರೈ ಅಲ್ಲತ್ತಾವ ಅಂತ ಹೇಳಿ. ನಾವು ಇದಕ್ಕೆ ಸೋಡಾ ಹಾಕಿಲ್ಲ, ಏನೂ ಹಾಕಿಲ್ಲ. ಕಲರ್ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದವು ಸಮೋಸದ. ಸಮ ಒಂದು ಪ್ಲೇಟ್ ತಗೊಂಬಕು ನೋಡ್ರಿ. ಇದು ಕುದಿಸಿದ್ ನೋಡ್ರಿ ಸಮೋಸ ಮಾಡೋದಂತಾಗಿದ್ರಿ. ಈಗ ಅದ್ರ ಜೊತೆ ಸ್ಪೆಷಲ್ ಆಗಿ ಶುಂಠಿ ಹಾಕಿ ಚಾ ಮಾಡಮ್ರಿ, ಅಂದ್ರೆ ಅಲ್ಲ ಹಾಕಿ ಚಾ ಮಾಡಮ್ರಿ. ನಾನು ಇಲ್ಲಿ ಚಾಕ ಒಂದು ಸ್ವಲ್ಪ ಅಲ್ಲ ಹಾಕಿನ್ರಿ. ಈಗ ಇದಕ್ಕೆ ಸಕ್ಕರೆ ಹಾಕೊಳಮ್ರಿ. ಸ್ವಲ್ಪ ಸ್ವಲ್ಪ ಚಾಯ್ ಪುಡಿ ಹಾಕೋತೇನೆ ರೀ. ಚಾ ಪುಡಿ ಹಾಲಿನ ಚಾಕ ಜಾಸ್ತಿನೇ ಹಾಕ್ಬೇಕಾಗ್ತದೆ ರೀ, ಡಿಕಾಕ್ಷನ್ ಇದ್ರೆ ಕಡಿಮೆ ಬೇಕಾಗ್ತದೆ ರೀ. ಈಗ ನೋಡ್ರಿ ಮಸ್ತ್ನಾಗಿ ಟೇಸ್ಟಿಯಾಗಿ aloo samosa ರೆಡಿಗೆ ನೋಡ್ರಿ. ಅದು ಬಿ ಇಡ್ಲಿ ಪಾತ್ರೆ ಒಳಗೆ ಮಾಡಿನಲ್ರಿ. ಆ ಇಡ್ಲಿ ಪಾತ್ರೆ ಒಳಗೆ ಮಾಡೋದ್ರಲಿಂತ ಏನು ಉಪಯೋಗಪ್ಪ ಅಂತಂದ್ರೆ ರೀ, ಎಣ್ಣೆ ಕಡಿಮೆ ಕುಡಿತಾವ ಮತ್ತು ಕ್ರಿಸ್ಪಿಯಾಗಿ ಬರ್ತಾವ ಅಂತ ಹೇಳ್ರಿ. ನಾವು ಮನ್ಯಾಗ ಮಾಡಿದ್ರೆ ಸಮೋಸ ಕ್ರಿಸ್ಪಿಯಾಗಿ ಬರಂಗಿಲ್ಲಲ್ರಿ. ಆದ್ರೆ ನಿಮಗೆ ಗೊತ್ತಾಗ್ತಿರ್ಬೋದು ರೀ, ಸೇಮ್ ಹೋಟೆಲ್ ಸ್ಟೈಲ್ನಾಗ ಸಮೋಸ ರೆಡಿ ಆಗ್ಯಾವ್ರಿ. ಹಾಗಾಗಿ ನಾನು ಇಡ್ಲಿ ಪಾತ್ರೆ ಒಳಗೆ ಮೊದಲೊಮ್ಮ ಕುದಿಸಿ ತೆಕ್ಕೊಂಡ ಈ ರೀತಿ ಎಣ್ಣೆ ಒಳಗೆ ಫ್ರೈ ಮಾಡಿರೋದ್ರಿ ಫ್ರೆಂಡ್ಸ್. ಈ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹಾಯ್ ಹಾಯ್ ಬಂಗಾರಿ, ಈ ಕಡೆ ಈ ಕಡೆ ನೋಡ್ಗ. ಹ್ಞೂ ಬಾ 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 ಎದ್ ಬಾಮು.
ಆತೋತಿ ಫೋನಾ ಚಾರ್ಜಿಂಗ್ ವೈರ್ ಅದ, ಅದು ವೈರ್ ಬಾಯ್ ಕಡೆ. ಈಗ ನೋಡ್ರಿ ನಾನು Raithana magalu cooking ಕಾ ರೆಸಿಪಿ ಮಾಡಿದ್ರಿ ಒಂದ. ಅದಕ್ಕೆ ನೋಡ್ರಿ ಈಗ ನಮ್ಮ ಸಮೃದ್ಧಿ ಹೊಂಟಾಳ. ನಾನು ಚಾರ್ಜಿಂಗ್ ಪವರ್ ಬ್ಯಾಂಕ್ ಚಾರ್ಜ್ ಹಚ್ಚಿದ್ರಿ ಅದ್ರೊಳಗೆ ಹಾಕಿ, ಯಾಕಂದ್ರೆ ಟ್ರೈಫೋಡ್ನಿಂದ ಫೋನ್ ಬೀಳ್ತಂತೇಳಿ ಗಾಳಿಗೆ ಅದ್ರೊಳಗೆ ಒಂದೆರಡು ಕಲ್ಲು ಹಾಕಿ ಪವರ್ ಬ್ಯಾಂಕ್ ಹಾಕಿ ಇಟ್ಟೀನಿ ರೀ. ಟ್ರೈಫೋಡ್ ಗಾಳಿ ಭಾಳ ಜೋರಲ್ರಿ ಬೀಳ್ತಂತ ಹೇಳ್ಬಿಟ್ಟ. ಈಗ ಎಲ್ಲ ಮಾಡೋದಾಗ್ಯದ ನೋಡ್ರಿ ಅಡ್ಗೆ. ಚಿಕನ್ ಕಬಾಬ್ ಮಾಡೀನಿ ರೀ ನಾನು ಇವತ್ತು Raithana magalu cooking ಕಾ. ಆ ರೆಸಿಪಿ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ ರೀ, ಕಮೆಂಟ್ ಬಾಕ್ಸ್ ಒಳಗೆ ಪಿನ್ ಮಾಡಿರ್ತೀನಿ. ಚಿಕನ್ ಕಬಾಬ್ ರೆಸಿಪಿ ಇಷ್ಟ ಆಗೋರ ಹೋಗಿ ಚಿಕನ್ ಕಬಾಬ್ ರೆಸಿಪಿನ Raithana magalu cooking ಒಳಗೆ ನೋಡ್ರಿ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಅದಕ್ಕೂ ಕೂಡ ಸಪೋರ್ಟ್ ಮಾಡ್ರಿ. ಇಲ್ಲಿ ಮಾಡಿ ನೋಡ್ರಿ ಈಗ ಚಿಕನ್ ಕಬಾಬ್. ಸಮು ನೋಡ್ರಿ ಅಷ್ಟು ಹೆಸರು ಕಾಯಿ ಎಲಿ ಎಲ್ಲ ಕಡ್ದಿಟ್ಟಾನ. ಟೈಮ ಸಂಜೆ ಮುಂದೆ ಏಳು ಗಂಟೆ ಎಲ್ಲ. ಓನ ಬಂಗಾರಿ ಚಾರ್ಜಿಂಗ್ ವೈರ್ ಇಲ್ಲಿ ಅದಲ್ಲ. ಹ್ಞೂ ತೆಗಿಯಮ್ಮ ಬಾ ಹೋಗಂಬರ್ರಿ ಮನ್ಯಾಗ. ಈಗ ಇವೆಲ್ಲ ಒಯ್ಬೇಕ್ರಿ ಮತ್ತೆ ಮನ್ಯಾಗ ಒಂದಮ್ಮ ಹೆಸರು ಹೊಲ್ದಾಗ ಮಾಡೀನಿ ಇವತ್ತು ವಿಡಿಯೋಸ್. ನೋಡ್ರಿ ಸಂಜೆ ಮುಂದೆ ಟೈಮ್ ಏಳು ಗಂಟೆ ಅಲ್ಲತ್ತರಿ. ಅಪ್ಪು ಮಣ್ಣು ಬೀಳ್ತದ. ಟೈಮ ಏಳು ಗಂಟೆ ಅಲ್ಲತ್ತರಿ. ಈಗ ಈಗ ಮನೆಗೆ ಹೋಗ್ತೇವ್ರಿ. ಮಾಡೋ ಒಂದಾಗಿದ್ದ ಜಾಸ್ತಿ. ಬಾ ಮು ಸಮೃದ್ಧಿ ಹೋಗಮ್ರಿ. ನಮ್ಮ ಸಮು ಚಿಕನ್ ಕಬಾಬ್ ತೊಗೊಂಡ್ ಹೊಂಟಾನ. ನಡಿಯಪ್ಪು, ಅದ್ರ ಬುಟ್ಟೆ ಹಾಕಮ್ ನಿಂದ್ರ, ಬೀಳ್ತಾ ಬೀಳ್ತಾವ್ ನಿಂದ್ರು.